ವೀಕ್ಷಕರೇ, ಸಮಗ್ರ ವಾರ್ತೆ ಯೂಟ್ಯೂಬ್ ಚಾನಲ್ ವತಿಯಿಂದ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ನಾವಿದ್ದೇವೆ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡಯ್ಯದಾನಪುರ ಎಂಬ ಒಂದು ಪುಟ್ಟವಾದ ಗ್ರಾಮ. ಈ ಗ್ರಾಮದಲ್ಲಿ ಕಲ್ಯಾಣ ಚಾಲುಕ್ಯರು ಕೆತ್ತಿದಂಥ ಶ್ರೀ ಮುಕ್ತೇಶ್ವರ ದೇವಸ್ಥಾನವನ್ನು ನೀವು ಇಲ್ಲಿ ನೋಡ್ಬೋದು. ಅತಿ ಸುಂದರವಾದಂಥ ಕೆತ್ತನೆಯಿಂದ ಕೂಡಿರ್ತಕ್ಕಂಥ ಒಂದು ಇದು ಮುಕ್ತೇಶ್ವರ ದೇವಸ್ಥಾನ. ಅದ್ರ ಜೊತೆಗೆ ಇಲ್ಲಿ ಪಕ್ಕದಲ್ಲಿಯೇ ಸಹ ವೀರಭದ್ರೇಶ್ವರ ದೇವಸ್ಥಾನವೂ ಸಹ ಇದೆ. ವೀರಭದ್ರೇಶ್ವರ ದೇವಸ್ಥಾನ ಜಾತ್ರೆಯು ಸಹ ಪ್ರತಿ ಯುಗಾದಿ ಯುಗಾದಿ ಹಬ್ಬದಂದು ಆ, ಜಾತ್ರಾ ಮಹೋತ್ಸವ, ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ನಡೀತಾ ಇರ್ತದೆ. ಮತ್ತು ಇಲ್ಲಿ ಮಕರ ಸಂಕ್ರಾಂತಿಯ ದಿನದಂದು ದಿನದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕ್ಷೇತ್ರಕ್ಕೆ ಇಲ್ಲಿ ಆಗಮಿಸ್ತಾ ಇರ್ತಾರೆ. ಇದು ಕೇವಲ ಬರೀ ಮುಕ್ತೇಶ್ವರ ದೇವಸ್ಥಾನ ಅಷ್ಟೇ ಅಲ್ಲದೆ ಇಲ್ಲಿ ಇನ್ನು ಮುಂದೆ ಆ, ತುಂಗಭದ್ರಾ ನದಿಯು ಸಹ ಇಲ್ಲಿ ನೀವು ಇಲ್ಲಿ ಕಾಣ್ಬೋದು. ಈಗ ನಾವು ನಿಮ್ಗೆ ತೋರಿಸ್ಕೊಂತ ಹೋಗ್ತಾ ಇದ್ದೀವಿ ಮುಕ್ತೇಶ್ವರ ದೇವಸ್ಥಾನದ ಒಂದು ಆ, ಸುಂದರವಾದಂತಹ ನೋಟವನ್ನು. ನೋಡಿ, ಇಲ್ಲಿ ಅತಿ ಸುಂದರವಾದಂತ, ಅತಿ ನುಣುಪಿನಿಂದ ಕೆತ್ತಲ್ಪಟ್ಟಂತ ಇದು ಒಂದು ಕೆತ್ತನೆಯ ದೃಶ್ಯ. ಹಿಂದಿನ ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಆಧುನಿಕ ತಂತ್ರಜ್ಞಾನ ಇಲ್ಲದೆ ಅಷ್ಟೊಂದು ಸುಂದರವಾದಂತ ಒಂದು ಮೂರ್ತಿಯನ್ನು ಕೆತ್ತಿದ್ದಾರೆ. ಇಲ್ಲಿ ಕಲಾ ಕುಸುಮಗಳನ್ನು ನಾವು ಕಣ್ತುಂಬ ಇಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಮತ್ತೆ ನಾವು ಮುಂದೆ ಹೋಗ್- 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 ಹೋಗುವಾಗಲೇ ನಮಗೆ ಇಲ್ಲಿ ಸುಂದರವಾದಂತ ಒಂದು ಮನಮೋಹಕ ದೃಶ್ಯವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ತುಂಗಭದ್ರಾ ನದಿ ಈಗಾಗಲೇ ಮಳೆಗಾಲ ಬಂದಿರುವುದರಿಂದ ಈ ಒಂದು ತುಂಗಭದ್ರಾ ನದಿಯು ಮೈದುಂಬಿ ಹರಿಯುತ್ತಿರುವಂತಹ ದೃಶ್ಯವನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ಸುಮಾರು ಮೂವತ್ತೆಂಟು ಮೆಟ್ಟಿಲುಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಮೂವತ್ತೆಂಟು ಮೆಟ್ಟಿಲುಗಳಲ್ಲಿ ಸದ್ಯ ಒಂದು ಕೇವಲ ಹತ್ತರಿಂದ ಹನ್ನೆರಡು ಮೆಟ್ಟಿಲುಗಳು ಮಾತ್ರ ಇಲ್ಲಿ ಉಳಿದುಕೊಂಡಿವೆ. ನದಿಯ ಪ್ರವಾಹ ಇದು ಇದೀಗ ಹೆಚ್ಚಾಗಿರುವುದರಿಂದ ತುಂಗಭದ್ರಾ ನದಿಯು ಮೈದುಂಬಿ ಹರಿಯುತ್ತಿರುವಂತಹ ದೃಶ್ಯವನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ.
ಹ್ಮ್.
ವೀಕ್ಷಕರೇ, ಇದು ತುಂಗಭದ್ರಾ ನದಿ ಇದೀಗ ಮೈದುಂಬಿ ಹರಿಯುತ್ತಿರುವಂತಹ ಒಂದು ದೃಶ್ಯ ಇಲ್ಲಿ ನಾವು ಕಾಣಬಹುದು. ಅಲ್ಲಿ ಲೈಟಿನ ಒಂದು ಆ, ಇದು ಕಾಣ್ತಾ ಇದೆ ಲೈಟ್. ಆ ಲೈಟಿನ ನೋಡಿದ ತಕ್ಷಣ ನಮ್ಗೆ ಇಲ್ಲಿ ನೆನಪು ಬರ್ತಾ ಇರೋದು ಇಲ್ಲಿ ಆ, ಶಿವಶರಣ ಅಂಬಿಗರ ಚೌಡೆ ಚೌಡಯ್ಯನವರ ಐಕ್ಯ ಮಂಟಪ. ಇದೀಗ ಅದು ನದಿಯ ಪ್ರವಾಹಕ್ಕೆ ತುತ್ತಾಗಿ ಸಂಪೂರ್ಣ ಮುಳುಗಡೆ ಹೊಂದಿದೆ. ಹೀಗಾಗಿ ಅಂಬಿಗರ ಚೌಡಯ್ಯನವರ ಐಕ್ಯ ಮಂಟಪ ಇಲ್ಲಿ ಕಾಣ್ತಾ ಇಲ್ಲ. ಇದು ಪ್ರತಿ ವರ್ಷವೂ ಸಹ ಹೀಗೆ ಮುಳುಗಡೆ ಆಗ್ತಾ ಇರುವಂತ ಒಂದು ದೃಶ್ಯವನ್ನು ಈ ಮಳೆಗಾಲದ ಸಂದರ್ಭದಲ್ಲಿ ನಾವಿಲ್ಲಿ ಕಾಣಬಹುದು, ನೋಡ್ಬೋದು. ಇಲ್ಲೆಲ್ಲ ಅತಿ ಎತ್ತರವಾದಂಥ ಮರ ಸಹಿತ ನೀರಿನಲ್ಲಿ ಆವೃತ್ತಿಯಾಗಿ ನೀರಿನಲ್ಲಿ ಜಲಾವೃತಗೊಂಡಿದೆ. ಅಲ್ಲದೆ ಬಾಜು ಇರತಕ್ಕಂಥ ಹೊಲ ಗದ್ದೆಗಳು ಸಹ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿವೆ.
ಒಟ್ಟಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಗ್ರಾಮದಲ್ಲಿ ಪ್ರವಾಸಿಗರು ನೋಡಲು ಬರ್ಬೋದಂತ ನೆಚ್ಚಿನ ತಾಣ ಇದಾಗಿದೆ. ಈಗಾಗಲೇ ಮೈದುಂಬಿ ಹರಿಯತಕ್ಕಂಥ ಒಂದು ತುಂಗಭದ್ರಾ ನದಿಯ ನೋಟ ಕಣ್ತುಂಬಿಕೊಳ್ಳಲು ಸಾಕಷ್ಟು ಜನರು ಇಲ್ಲಿ ಬರ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ವೀಕ್ಷಕರೇ, ಈ ಚಿಕ್ಕದಾದ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ತೆರೆ ತೆರೆದಿಟ್ಟಿದ್ದೇವೆ. ಈ ಮಾಹಿತಿ ತಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ತಪ್ಪದೇ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.